ಜ್ಞಾನೋಕ್ತಿಗಳ ಪುಸ್ತಕ 28ನೇ ಅಧ್ಯಾಯ 20ನೇ ವಾಕ್ಯವನ್ನು ನಾವು ಓದಿ ನೋಡೋಣ. ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಅಲ್ಲೇಲೂಯಾ. ದೇವರ ವಾಕ್ಯ ನಮಗೆ ಹೇಳುವಂಥ ಮಾತು, ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ಇವತ್ತು ನಾನು ನೀವು ನಂಬಿಗಸ್ತರಾಗಿದ್ದರೆ ನಾವು ಕರ್ತನಿಂದ ಆಶೀರ್ವಾದ ಪೂರ್ಣರಾಗ್ತೇವೆ. ಅಲ್ಲೇಲೂಯಾ. ಸರಿ, ದೇವರ ವಾಕ್ಯ ನಾವು ನಂಬಿಗಸ್ತರಾಗಿರ್ಬೇಕಂತ ಹೇಳುತ್ತೆ. ಆದರೆ ನಾವು ಯಾವೆಲ್ಲ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರಬೇಕು? ಮೊದಲಾಗಿ ನಾವು ಕರ್ತನಲ್ಲಿ ನಂಬಿಗಸ್ತರಾಗಿರಬೇಕು. ಕರ್ತನಲ್ಲಿ ನಾವು ನಂಬಿಗಸ್ತರಾಗಿರಬೇಕು. ಆದರೆ ಕರ್ತನಲ್ಲಿ ಯಾವೆಲ್ಲ ಕಾರ್ಯಗಳಲ್ಲಿ ನಾವು ನಂಬಿಗಸ್ತರಾಗಿರಬೇಕು ಅಂತ ಕೆಲವೊಂದು ಕಾರ್ಯಗಳನ್ನ ಕಳೆದ ದಿನಗಳಲ್ಲಿ ನಾವು ಧ್ಯಾನ ಮಾಡಿ ನೋಡಿದ್ವಿ. ಇವತ್ತು ಸಹ ಕರ್ತನಲ್ಲಿ ನಾವು ಯಾವ ವಿಷಯಗಳಲ್ಲಿ ನಂಬಿಗಸ್ತರಾಗಿರಬೇಕಂತ ಹೇಳಿ ಒಂದು ಕಾರ್ಯವನ್ನು ನಾವು ಧ್ಯಾನ ಮಾಡಿ ತಿಳಿದುಕೊಳ್ಳೋಣ. ಕರ್ತನಲ್ಲಿ ನಾವು ಯಾವ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರಬೇಕು? ಕರ್ತನಲ್ಲಿ ಕರ್ತನ ವಾಕ್ಯವನ್ನು ಧ್ಯಾನ ಮಾಡುವುದರ ವಿಷಯದಲ್ಲಿ ನಾನು ನೀವು ನಂಬಿಗಸ್ತರಾಗಿ ಇರಬೇಕು. ಅಲ್ಲೇಲೂಯಾ. ದೇವರು ನಾವು ಅವರ ವಾಕ್ಯವನ್ನು ಧ್ಯಾನ ಮಾಡುವವರಾಗಿರಬೇಕಂತ ಹೇಳಿ ಅವರು ಇಷ್ಟಪಡ್ತಾರೆ. ನಮ್ಮ ಕೈಯಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಈ ವಾಕ್ಯವನ್ನು ನಾವು ಯಾವಾಗಲೂ ಧ್ಯಾನ ಮಾಡುವವರಾಗಿ ಓದುವವರಾಗಿರಬೇಕಂತ ಹೇಳಿ ದೇವರು ಇಷ್ಟಪಡ್ತಾರೆ. ಆಗ ಈ ವಾಕ್ಯವನ್ನು ಓದುವುದರ ವಿಷಯದಲ್ಲಿ ನಾನು ನೀವು ನಂಬಿಗಸ್ತರಾಗಿರಬೇಕು. ದೇವರ ವಾಕ್ಯದಲ್ಲಿ ಏನಾಗುತ್ತೆ ಅಂತಂದರೆ, ಮೋಶೆ ಇಸ್ರಾಯೇಲ್ ಜನಗಳನ್ನು ಐಗುಪ್ತ ದೇಶದಿಂದ ಬಿಡಿಸ್ಕೊಂಡು ಬರ್ತಾರೆ. ಅವರು ಐಗುಪ್ತ ದೇಶದಿಂದ ಅವರನ್ನು ಬಿಡಿಸ್ಕೊಂಡು ಬಂದು ದೇವರ ಅವರ ಮುಖಾಂತರ ಮಹಿಮೆಯಾದ ಅದ್ಭುತಗಳನ್ನು ಮಾಡಿ, ಐಗುಪ್ತ ದೇಶದಲ್ಲಿಯೂ ದೇವರ ಅದ್ಭುತಗಳನ್ನು ಮಾಡಿದ್ರು, ಅರಣ್ಯದಲ್ಲಿಯೂ ದೇವರ ಅದ್ಭುತಗಳನ್ನು ಮಾಡಿದ್ರು, ಮಹಿಮೆಯಾದ ದೇವರು ಅವರನ್ನು ನಡೆಸಿದ್ರು. ಆದರೆ ಮೋಶೆ ಮಾಡಿದಂಥ ಒಂದು ತಪ್ಪಿನಿಂದಾಗಿ ಮೋಶೆ ಆ ಕಾನಾನ್ ದೇಶವನ್ನು ಪ್ರವೇಶ ಮಾಡೋದಕ್ಕೆ ಆಗಲಿಲ್ಲ. ದೇವರೇನು ಮಾಡ್ತಾರೆ ಮೋಶೆಗೆ, ನೀನು ಆ ಕಾನಾನ್ ದೇಶವನ್ನು ಪ್ರವೇಶ ಮಾಡಬಾರ್ದು, ಬೆಟ್ಟದ ಮೇಲೆ ಹತ್ತಿ ಆ ದೇಶ ಯಾವ ಥರ ಇದೆ ನೋಡ್ಕೋ, ಆದರೆ ಅಲ್ಲಿ ಒಳಗಡೆ ಹೋಗೋದಕ್ಕೆ ನಿನಗೆ ಅವಕಾಶ ಇಲ್ಲ, ನೀನು ಅರಣ್ಯದಲ್ಲಿಯೇ ನಿನ್ನ ಪ್ರಾಣವನ್ನು ಬಿಡಬೇಕಂತ ದೇವರು ಹೇಳ್ತಾರೆ. ಆನಂತರ ಮೋಶೆ ಏನು ಮಾಡ್ತಾನೆ, ತೀರಿ ಹೋಗ್ತಾನೆ. ಮೋಶೆ ತೀರಿ ಹೋದ ನಂತರ ಕಾರ್ಯ ಇನ್ನೂ ಪರಿಪೂರ್ಣ ಆಗಿಲ್ಲ. ಮೋಶೆಯನ್ನು ಯಾವ ಉದ್ದೇಶಕ್ಕಾಗಿ ದೇವರು ಕರೆತಂದರು, ಈ ಜನಗಳನ್ನು ಬಿಡುಗಡೆಗೊಳಿಸಿ ಅವರನ್ನು ಕಾನಾನ್ ದೇಶದಲ್ಲಿ ಸೇರಿಸಬೇಕಂತ ಮೋಶೆನ ದೇವರು ಕರ್ಕೊಂಡು ಬಂದಿದ್ರು. ಆದರೆ ಆ ಉದ್ದೇಶ ಇನ್ನೂ ಪರಿಪೂರ್ಣ ಆಗಿಲ್ಲ. ಈ ಜನಗಳು ಐಗುಪ್ತ ದೇಶದಿಂದ ಬಂದರು, ಆದರೆ ಎಲ್ಲಿದ್ದಾರೆ? ಅರಣ್ಯದಲ್ಲಿದ್ದಾರೆ, ಇನ್ನು ಅವರು ಕಾನಾನ್ಗೆ ಹೋಗಿಲ್ಲ. ಆದರೆ ಮೋಶೆ ತೀರೋಗ್ಬಿಟ್ಟ. ಈಗ ಇವರನ್ನ ಆ ಕಾನಾನ್ ದೇಶಕ್ಕೆ ಕರ್ಕೊಂಡು ಹೋಗೋದು ಯಾವ ಥರ, ಕರ್ಕೊಂಡು ಹೋಗುವಂಥವ್ರು ಯಾರು, ಆ ಜವಾಬ್ದಾರಿ ಯಾರ ಮೇಲೆ ಬಿತ್ತು ಅಂತಂದರೆ ಯೆಹೋಶುವನ ಮೇಲೆ ಬಿತ್ತು. ಆದರೆ ಯೆಹೋಶುವನ ಮೇಲೆ ಆ ಜವಾಬ್ದಾರಿ ಬಂದಾಗ ಯೆಹೋಶುವನ ಪರಿಸ್ಥಿತಿ ಯಾವ ಥರ ಇತ್ತು ಅಂತ ಸ್ವಲ್ಪ ನಾವು ಯೋಚನೆ ಮಾಡಬೇಕು. ಒಂದು ವೇಳೆ ನಾನು ನೀವು ಯೆಹೋಶುವನ ಸ್ಥಾನದಲ್ಲಿ ಇದ್ದಿದ್ದರೆ ನಮ್ಮ ಮನಸ್ಥಿತಿ ಯಾವ ಥರ ಇತ್ತು ಅನ್ನೋದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯೆಹೋಶುವ ಮೋಶೆಯ ಕೈ ಕೆಳಗಡೆ ಇದ್ದುಕೊಂಡು ಸೇವೆ ಮಾಡ್ತಾ ಬಂದವನು. ಮೋಶೆಗೆ ಶಿಷ್ಯನಾಗಿ ನಂಬಿಗಸ್ತನಾಗಿ ಎಲ್ಲ ರೀತಿಯಲ್ಲಿ ಮೋಶೆ ಜೊತೆ ಇದ್ದುಕೊಂಡು ದೇವರನ್ನ ಸೇವಿಸುತ್ತಾ ಬಂದವನು. ಮೋಶೆಯ ಅಪ್ಪಣೆಯನ್ನು ತಾನು ಎಷ್ಟು ಮಾತ್ರಕ್ಕೂ ಮೀರ್ತಾ ಇರಲಿಲ್ಲ.
ಆದರೆ ಈ ರೀತಿ ಮೋಶೆ ಕೈ ಕೆಳಗಡೆ ಇದ್ದುಕೊಂಡೇ ದೇವರನ್ನ ಸೇವಿಸುತ್ತಾ ಬಂದಂಥ ಯೆಹೋಶುವನ ಮೇಲೆ ಒಂದು ಕಾಲದಲ್ಲಿ ಎಂಥ ಪರಿಸ್ಥಿತಿ ಬಂತಂತಂದರೆ, ಆ ಜನಗಳನ್ನು ತಾನೇ ಕಾನಾನ್ ದೇಶಕ್ಕೆ ಕರ್ಕೊಂಡು ಹೋಗಬೇಕಾಗಿರುವಂಥ ಒಂದು ಜವಾಬ್ದಾರಿ ತನ್ನ ಮೇಲೆ ಬಂತು. ತನ್ನನ್ನು ಇದುವರೆಗೂ ದಾರಿ ನಡೆಸಿ ಬಂದಂತಹ, ತನಗೆ ಪಕ್ಕ ಬಲವಾಗಿದ್ದಂಥ ತನ್ನ ಗುರು ಮೋಶೆ ತೀರಿ ಹೋಗಿದ್ದಾನೆ. ಆಗ ಯೆಹೋಶುವನ ಪರಿಸ್ಥಿತಿ ಹೆಂಗೆ ಅಂತಂತಂದರೆ, ತನ್ನ ಗುರು ತೀರೋಗಿದ್ದಾನೆ ಒಂದು ಕಡೆ, ಇನ್ನೊಂದು ಕಡೆ ಇಸ್ರಾಯೇಲ್ ಜನಗಳು ಅರಣ್ಯದಲ್ಲಿದ್ದಾರೆ. ಈ ಜನಗಳು ಎಂಥವರು? ಮೊಂಡರು, ದುಷ್ಟರು, ಅವಿಧೇಯರು, ಹೇಳಿದ ಮಾತನ್ನು ಕೇಳದವರು, ತಿರುಗಿ ಬೀಳುವಂಥವರು ಆಗಿರ್ತಾರೆ. ಒಂದು ಕಡೆ ಮೋಶೆ ಇಲ್ಲ, ಇನ್ನೊಂದು ಕಡೆ ಇಂಥ ಇಸ್ರಾಯೇಲ್ ಜನಗಳು, ಕಠಿಣವಾದ ಇಸ್ರಾಯೇಲ್ ಜನಗಳು, ಇನ್ನೊಂದು ಕಡೆ ಕಾನಾನ್ ದೇಶ. ಆ ಕಾನಾನ್ ದೇಶ ಸುಲಭವಾಗಿದೆಯಾ? ಕಾನಾನ್ ದೇಶದಲ್ಲಿ ಬಲಿಷ್ಠವಾದ ರಾಜರಿದ್ದಾರೆ, ಬಲಿಷ್ಠವಾದ ಕೋಟೆಗಳಿದೆ, ಜನಾಂಗದವರಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಆಗ ಒಂದು ಕಡೆ ಮೋಶೆ ತನಗೆ ಪಕ್ಕಬಲವಾಗಿದ್ದಂಥ ಗುರು ಇಲ್ಲ, ಇನ್ನೊಂದು ಕಡೆ ಕಠಿಣವಾದ ದೊಡ್ಡ ಸಮೂಹ, ಇಸ್ರಾಯೇಲ್ ಜನಗಳ ಸಮೂಹ, ಇನ್ನೊಂದು ಕಡೆ ದೊಡ್ಡ ವಿಶಾಲವಾದ ದೇಶ, ಅನೇಕ ಜನಾಂಗಗಳು. ಆಗ ಈಗ ಈ ಜನಗಳನ್ನು ತಾನು ಕರ್ಕೊಂಡು ಹೋಗಿ ಅಲ್ಲೆಲ್ಲ ಯುದ್ಧ ಮಾಡಿ ಅವ್ರನ್ನೆಲ್ಲ ಜಯಿಸಿ ಇವರಿಗೆ ಆ ದೇಶವನ್ನ ಸ್ವಾಸ್ಥ್ಯವಾಗಿ ಕೊಡಬೇಕು ಅಂತ ದೇವರು ಯೆಹೋಶುವನಿಗೆ ಹೇಳ್ತಾರೆ. ಆಗ ಯೆಹೋಶುವನ ಪರಿಸ್ಥಿತಿ ಯಾವ ಥರ ಇದ್ದಿರ್ಬೋದು ನಾನು ನೀವು ಯೋಚನೆ ಮಾಡಬೇಕು. ಕೆಲವೊಂದು ಇಕ್ಕಟ್ಟಾದ ಪರಿಸ್ಥಿತಿಗಳಲ್ಲಿ ನಮಗೆ ತುಂಬ ಬೇಕಾಗಿರುವಂಥವ್ರು ಒಂದು ವೇಳೆ ನಮಗಿಂತ ದೂರ ಇರುವಾಗ ನಮಗೇನು ಅನಿಸುತ್ತೆ ಅಂದರೆ, ಅಯ್ಯೋ ಅವ್ರು ನಮ್ಮ ಜೊತೆನೇ ಇದ್ದಿದ್ರೆ, ನಮಗೆ ಹತ್ತಿರವಾಗಿದ್ದಿದ್ರೆ ಇನ್ನು ಸ್ವಲ್ಪ ನಮಗೆ ಬಲವಾಗಿರೋದಲ್ಲ ಅನ್ನುವಂಥ ಒಂದು ಭಾವನೆ ಬರುತ್ತೆ. ಒಂದು ವೇಳೆ ಏನಾದರೂ ಇಕ್ಕಟ್ಟಾದ ದಾರಿಯಲ್ಲಿ ಹೋಗುವಾಗ ನಿಮ್ಮನ್ನು ಬಲಪಡಿಸುವಂಥವ್ರು, ನಿಮಗೆ ಸಹಾಯ ಮಾಡುವಂಥವ್ರು, ನಿಮಗೆ ಬೇಕಾಗಿರುವಂಥವ್ರು ನಿಮ್ಮ ಹತ್ರ ಇದ್ದರೆ ನಿಮಗೆ ಆ ಪರಿಸ್ಥಿತಿನ ಎದುರಿಸೋದಕ್ಕೆ ಇನ್ನೂ ಧೈರ್ಯ ಜಾಸ್ತಿ ಇರುತ್ತೆ. ಆದರೆ ಒಂಟಿಯಾಗಿದ್ದರೆ ಏನಾಗುತ್ತೆ ಅಂತಂದರೆ ಇನ್ನು ಅದನ್ನ ಎದುರಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಮನಸ್ಥೈರ್ಯ ಬರೋದಿಲ್ಲ, ಕುಗ್ಗಿ ಹೋಗ್ತಾರೆ. ಆಗ ಯೆಹೋಶುವನಿಗೆ ಮೋಶೆ ಇದ್ದಿದ್ದರೆ ಯೆಹೋಶುವನ ಪರಿಸ್ಥಿತಿ ತುಂಬ ಚೆನ್ನಾಗಿದ್ದಿರೋದು. ಆದರೆ ಈಗ ಮೋಶೆ ಇಲ್ಲ, ತನ್ನ ವಿರುದ್ಧವಾಗಿ ತಿರುಗಿ ಬೀಳುವಂಥ ದುಷ್ಟಕೂಟ ಒಂದು ಕಡೆ, ತಾನು ಎದುರಿಸಿ ಜಯಿಸಬೇಕಾಗಿರುವಂಥ ಜನಾಂಗ ಒಂದು ಕಡೆ, ಕಾನಾನ್ ದೇಶದ ಜನಗಳು. ಆಗ ಯೆಹೋಶುವನ ಪರಿಸ್ಥಿತಿ ಯಾವ ಥರ ಇರ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡಬೇಕು. ಮೋಶೆಗೆ ವಿರುದ್ಧವಾಗಿ ಈ ಜನಗಳು ಏನೆಲ್ಲ ಕಾರ್ಯಗಳು ಮಾಡಿದ್ರು, ಎಷ್ಟೆಲ್ಲ ತಿರುಗಿ ಬಿದ್ದರು, ಗುಣಗುಟ್ಟಿದ್ರು, ಮೋಶೆನೇ ಅವರು ಕೊಂದ್ಬಿಡ್ಬೇಕಂತೆಲ್ಲ ಒಂದು ಸಮಯದಲ್ಲಿ ಇದ್ದರು. ಆಗ ಅಂಥ ಸ್ಥಿತಿಯಲ್ಲಿ ಯೆಹೋಶುವ ಬಂದಾಗ ಯೆಹೋಶುವನ ಪರಿಸ್ಥಿತಿ ಹೆಂಗಿರ್ಬೋದು, ತನ್ನ ಮನಸ್ಥಿತಿ ಹೆಂಗಿರ್ಬೋದು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗುತ್ತೆ. ಆದರೆ ಇಂಥ ಒಂದು ಸಂದರ್ಭದಲ್ಲಿ ದೇವರೇನು ಮಾಡ್ತಾರೆ ಅಂತಂದರೆ ಯೆಹೋಶುವನ ಹತ್ರ ಮಾತಾಡ್ತಾರೆ. ಯೆಹೋಶುವನ ಹತ್ರ ಮಾತಾಡಿ, ನೀವು ಎದ್ದು ಯೋರ್ದನ್ ನದಿಯನ್ನು ದಾಟಿ ಕಾನಾನ್ ದೇಶಕ್ಕೆ ಹೋಗು, ಈ ಜನಗಳನ್ನು ನಡೆಸ್ಕೊಂಡು ಹೋಗು, ನಾನು ಆ ಪ್ರಾಂತ್ಯಗಳನ್ನೆಲ್ಲ ನಿಮಗೆ ಕೊಡ್ತೀನಿ, ನಿನ್ನ ಮುಂದೆ ಯಾರೂ ಸಹ ನಿಲ್ಲೋದಿಲ್ಲ, ಮೋಶೆ ಜೊತೆ ಇದ್ದ ಹಾಗೆ ನಾನು ನಿನ್ನ ಸಂಗಡ ಇರ್ತೀನಿ ಅಂತೆಲ್ಲ ದೇವರು ಯೆಹೋಶುವನಿಗೆ ಹೇಳ್ತಾರೆ.
ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನನ್ನು ತೊರೆಯೋದಿಲ್ಲ. ಅಯ್ಯೋ ಮೋಶೆ ಇಲ್ವಲ್ಲ, ಈ ಜನಾಂಗ ದುಷ್ಟ ಜನಾಂಗ, ಅಲ್ಲಿರುವಂಥವ್ರು ದುಷ್ಟ ಜನಗಳು, ನಾನು ಇವ್ರನ್ನ ಯಾವ ಥರ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಸೇರಿಸಲಿ, ಇದೆಲ್ಲ ಹೇಗಾಗುತ್ತೆ, ನನ್ನ ಕೈಯಿಂದ, ಮೋಶೆ ಕೈಯಿಂದನೇ ಆಗಿಲ್ಲ, ನನ್ನ ಕೈಯಿಂದ ಏನಾಗುತ್ತೆ ಅಂತ ನೀನು ಅನ್ಕೊಂಡ್ಬೇಡ. ನಾನು ನಿನ್ನನ್ನು ಕೈ ಬಿಡೋದಿಲ್ಲ, ನಿನ್ನನ್ನು ತೊರೆಯೋದಿಲ್ಲ, ಸ್ಥಿರಚಿತ್ತನಾಗಿರು, ದೃಢವಾಗಿರು, ಧೈರ್ಯವಾಗಿರು ಅಂತ ಯೆಹೋಶುವನಿಗೆ ಎಲ್ಲ ರೀತಿಯಲ್ಲಿ ದೇವರು ಬಲಪಡಿಸ್ತಾರೆ. ಆ ರೀತಿ ಬಲಪಡಿಸ್ತಾ ಇರೋಂಥ ಸಂದರ್ಭದಲ್ಲಿ ಒಂದು ಮಾತನ್ನ ದೇವರು ಯೆಹೋಶುವನಿಗೆ ಹೇಳ್ತಾರೆ. ಆಗ ದೇವರು ಯೆಹೋಶುವನಿಗೆ ಹೇಳುವಂಥ ಆ ಮಾತು ಏನು ಅನ್ನೋದನ್ನ ನಾವು ನೋಡೋಣ. ಯೆಹೋಶುವನ ಪುಸ್ತಕ 1ನೇ ಅಧ್ಯಾಯ 8ನೇ ವಾಕ್ಯವನ್ನು ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ದೇವರು ಯೆಹೋಶುವನ ಹತ್ರ ಮಾತಾಡಿ ತನ್ನನ್ನು ಬಲಪಡಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಮಾತನ್ನು ದೇವರು ಯೆಹೋಶುವನಿಗೆ ಹೇಳ್ತಾರೆ. ಅವ್ರು ಹೇಳೋದು ಏನಂತಂದರೆ, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿರಲಿ, ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ. ಅಂದರೆ ಯೆಹೋಶುವ ತುಂಬ ಇಕ್ಕಟ್ಟಾದ ಸಂದರ್ಭದಲ್ಲಿದ್ದಾನೆ. ಆದರೆ ಇಕ್ಕಟ್ಟಾದ ಸಂದರ್ಭದಲ್ಲಿ ಯೆಹೋಶುವ ಇರುವಂತಹ ಸಮಯದಲ್ಲಿ ದೇವರು ಯೆಹೋಶುವನೊಟ್ಟಿಗೆ ಮಾತನಾಡುತ್ತಾ ತನ್ನನ್ನು ಬಲಪಡಿಸಿ ಮಾತನಾಡುವ ಸಂದರ್ಭದಲ್ಲಿ ಹೇಳುವಂಥ ಒಂದು ಮಾತು ಏನು ಅಂತಂತಂದರೆ, ಈ ಧರ್ಮಶಾಸ್ತ್ರವು ಯಾವಾಗಲೂ ನಿನ್ನ ಬಾಯಲ್ಲಿ ಇರಲಿ ಅಂತ ಹೇಳಿ ಹಗಲಿರುಳು ಅದನ್ನು ಧ್ಯಾನಿಸುತ್ತಾ ಅದರಲ್ಲಿ ಬರೆದಿರುವುದನ್ನೆಲ್ಲ ಕೈಗೊಂಡು ನಡಿ. ಇಲ್ಲಿ ಯೆಹೋಶುವನಿಗೆ ದೇವರು ಹೇಳೋ ಮಾತು, ಹಗಲಿರುಳು ನನ್ನ ಧರ್ಮಶಾಸ್ತ್ರವನ್ನು ನೀನು ಧ್ಯಾನಿಸುತ್ತಾ ಇರು ಅಂತ ದೇವರು ಯೆಹೋಶುವನಿಗೆ ಹೇಳೋದನ್ನು ನಾವು ಕಾಣ್ತೇವೆ. ಆಗ ದೇವರು ನಮ್ಮಿಂದ ಏನು ನಿರೀಕ್ಷೆ ಮಾಡ್ತಾರೆ ಅಂತಂದರೆ, ನಾವು ಅವರ ವಾಕ್ಯವನ್ನು ಹಗಲಿರುಳು ಧ್ಯಾನಿಸುವಂಥವರಾಗಿ ಇರಬೇಕಂತ ಹೇಳಿ ದೇವರು ನಿರೀಕ್ಷೆ ಮಾಡ್ತಾರೆ. ಯೆಹೋಶುವನಿಗೆ ದೇವರು ಹಗಲಿರುಳು ಈ ವಾಕ್ಯವನ್ನು ನೀನು ಧ್ಯಾನ ಮಾಡ್ತಾ ಇರು ಅಂತ ಹೇಳ್ತಾರೆ. ಇವತ್ತು ನನಗೂ ನಿಮಗೂ ದೇವರು ಹೇಳೋ ಮಾತೇನಂತಂದರೆ, ಹಗಲಿರುಳು ನನ್ನ ವಾಕ್ಯವನ್ನು ನೀವು ಧ್ಯಾನ ಮಾಡಿರಿ ಎಂಬುದಾಗಿ. ದೇವರು ನಾವು ಅವರ ವಾಕ್ಯವನ್ನು ಧ್ಯಾನ ಮಾಡಬೇಕಂತ ಹೇಳಿ ಅವರು ಇಷ್ಟಪಡ್ತಾರೆ. ಆದರೆ ಯೆಹೋಶುವನಿಗೆ ಮಾತ್ರ ಅಲ್ಲ, ಮುಂದೆ ಏನಾಗುತ್ತೆ ಅಂತಂದರೆ, ಇದಕ್ಕಿಂತ ಮುಂಚೆ ಮೋಶೆಯ ಮುಖಾಂತರವಾಗಿ ದೇವರು ಒಂದು ಮಾತು ಹೇಳುತ್ತಾರೆ. ಒಂದು ವೇಳೆ ಇಸ್ರಾಯೇಲ್ ಜನಗಳೇನಾದರೂ ಅರಸನನ್ನು ನಾವು ಮಾಡ್ಕೊಳ್ತೀವಿ ನಮ್ಮ ದೇಶಕ್ಕೆ, ಬೇರೆ ದೇಶಗಳಿಗೆ ಇರೋ ಥರ ನಮ್ಮ ದೇಶಕ್ಕೂ ನಾವು ಅರಸರನ್ನು ಮಾಡ್ಕೊಳ್ತೀವಿ ಅಂತಂದರೆ ಆ ಅರಸ ಏನು ಮಾಡಬೇಕು ಅಂತ ಮೋಶೆಯ ಮುಖಾಂತರವಾಗಿ ದೇವರು ಹೇಳಿಸ್ತಾರೆ. ಅದೇನು ಹೇಳಿಸ್ತಾರೆ ನಾವು ನೋಡೋಣ. ಧರ್ಮೋಪದೇಶ ಗ್ರಂಥ 17ನೇ ಅಧ್ಯಾಯ ವಾಕ್ಯಗಳು 18-19 ನಾವು ಓದಿ ನೋಡೋಣ. ಅವನು ರಾಜ್ಯಾಧಿಕಾರಕ್ಕೆ ಬಂದಾಗ ಯಾಜಕ ಸೇವೆ ಮಾಡುವ ಲೇವಿಯರ ವಶದಲ್ಲಿರುವ ಈ ಧರ್ಮಶಾಸ್ತ್ರದ ಒಂದು ಪ್ರತಿಯನ್ನು ತನಗೋಸ್ಕರ ಪುಸ್ತಕ ರೂಪವಾಗಿ ಬರೆಸಿಕೊಳ್ಳಬೇಕು. ಅವನು ಮರದಿಂದ ತನ್ನ ಸ್ವದೇಶದವರನ್ನು ಹೀಯಾಳಿಸದೆ, ಯೆಹೋವನ ಆಜ್ಞೆಯನ್ನು ಮೀರಿ ಎಡಬಲಕ್ಕೆ ತಿರುಗಿಕೊಳ್ಳದೆ, ತನ್ನ ದೇವರಾದ ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಈ ಧರ್ಮಶಾಸ್ತ್ರದ ಎಲ್ಲ ವಾಕ್ಯಗಳನ್ನು ವಿಧಿಗಳನ್ನು ಅನುಸರಿಸುವುದಕ್ಕೆ ಅಭ್ಯಾಸ ಮಾಡಿಕೊಳ್ಳುವಂತೆ ಈ ಗ್ರಂಥವು ಇರಬೇಕು. ಅವನು ತನ್ನ ಜೀವಮಾನದ ದಿನಗಳಲ್ಲೆಲ್ಲ ಅದರಲ್ಲಿ ಓದಿಕೊಳ್ಳುತ್ತಾ ಇರಬೇಕು. ದೇವರು ಮೋಶೆಯ ಮುಖಾಂತರವಾಗಿ ಇಸ್ರಾಯೇಲ್ ಜನಗಳಿಗೆ ಕೊಡುವಂಥ ಅಪ್ಪಣೆ ಏನಂತಂದ್ರೆ, ಈ ಜನಗಳು ಒಂದು ವೇಳೆ ಅರಸನನ್ನು ಆರಿಸ್ಕೊಂಡ್ರೆ ಆ ಅರಸ ಏನು ಮಾಡಬೇಕು ಅಂತ ದೇವರು ಹೇಳಿಸ್ತಾರೆ. ಅರಸ ಏನು ಮಾಡಬೇಕು? ಯಾಜಕರು ಲೇವಿಯರ ವಶದಲ್ಲಿ ಧರ್ಮಶಾಸ್ತ್ರ ಇದೆ, ಇವನೇನು ಮಾಡಬೇಕು? ತನಗೆ ಅಂತ ಒಂದು ಪ್ರತಿಯನ್ನ ಬರೆಸ್ಕೊಳ್ಬೇಕು.
ಬರೆಸ್ಕೊಂಡು ಆಮೇಲೆ ಅವ್ನು ಮಾಡಬೇಕಾಗಿರುತ್ತೆ ಏನು ಅಂತಂತಂದರೆ, ಈ ಧರ್ಮಶಾಸ್ತ್ರದ ಎಲ್ಲ ವಾಕ್ಯಗಳನ್ನು ವಿಧಿಗಳನ್ನು ಅನುಸರಿಸುವುದಕ್ಕೆ ಅಭ್ಯಾಸ ಮಾಡಿಕೊಳ್ಳುವಂತೆ ಈ ಗ್ರಂಥವು ಅವನ ಬಳಿಯಲ್ಲೇ ಇರಬೇಕು. ತನಗೋಸ್ಕರ ಒಂದು ಧರ್ಮಶಾಸ್ತ್ರದ ಪ್ರತಿಯನ್ನು ಬರೆಸ್ಕೊಂಡು ತನ್ನ ಹತ್ರನೇ ಯಾವಾಗಲೂ ಇಟ್ಕೊಂಡಿರಬೇಕು. ಮತ್ತು ಅವನೇನು ಮಾಡಬೇಕು ಆಮೇಲೆ, ಅವನು ತನ್ನ ಜೀವಮಾನದ ದಿನಗಳೆಲ್ಲ ಅದರಲ್ಲಿ ಓದಿಕೊಳ್ಳುತ್ತಾ ಇರಬೇಕು. ಅವನೇನು ಮಾಡಬೇಕು, ಬರೆಸ್ಕೊಂಡು ಧರ್ಮಶಾಸ್ತ್ರದ ಒಂದು ಪ್ರತಿಯನ್ನು ತನ್ನ ಹತ್ರ ಇಟ್ಟುಕೊಂಡು ತನ್ನ ಜೀವಮಾನದ ದಿನಗಳೆಲ್ಲ ಯಾವಾಗಲೂ ಅದರಲ್ಲಿ ಓದಿಕೊಳ್ಳುತ್ತಾ ಇರಬೇಕು. ಅಂದರೆ ಅವನು ಯಾವಾಗಲೂ ಧರ್ಮಶಾಸ್ತ್ರವನ್ನು ಓದ್ತಾ ಇರಬೇಕು. ಯಾರೋ ರಾಜ ಅಂತ ದೇವರು ಮೋಶೆ ಮುಖಾಂತರವಾಗಿ ಹೇಳಿಸುವಂಥದ್ದನ್ನು ನಾವು ಕಾಣ್ತೀವಿ. ಆಗ ಯೆಹೋಶುವನಿಗೆ ದೇವರು ಹೇಳ್ತಾರೆ, ಹಗಲಿರುಳು ಇದನ್ನು ಧ್ಯಾನ ಮಾಡು ಅಂತ. ಒಬ್ಬ ಅರಸ ಬಂದರೆ ಅರಸ ಏನು ಮಾಡಬೇಕಂತ ದೇವರು ಹೇಳ್ತಾರೆ. ಅರಸ ಏನು ಮಾಡಬೇಕು, ಧರ್ಮಶಾಸ್ತ್ರದ ಪ್ರತಿಯನ್ನು ಬರೆಸ್ಕೊಂಡು ತನ್ನ ಹತ್ರ ಇಟ್ಕೊಂಡು ಅದರಲ್ಲಿ ತನ್ನ ಜೀವಮಾನದ ದಿನಗಳೆಲ್ಲ ತಾನು ಧ್ಯಾನ ಮಾಡ್ತಾ ಓದಿಕೊಳ್ತಾ ಇರಬೇಕು ಅಂತ ದೇವರು ಹೇಳ್ತಾರೆ. ಆದರೆ ಈ ರೀತಿ ಯೆಹೋಶುವನ ರೀತಿ ನಾಯಕರು ಅರಸರುಗಳು ಮಾತ್ರ ಅಲ್ಲ, ಇಸ್ರಾಯೇಲ್ ಜನಗಳೆಲ್ಲರೂ ತನ್ನ ಜನಗಳೆಲ್ಲರೂ ಸಹ ಯಾವಾಗಲೂ ವಾಕ್ಯವನ್ನು ಓದುವಂಥವರೆಲ್ಲ ಇರಬೇಕಂತ ಹೇಳಿ ದೇವರು ಇಷ್ಟಪಟ್ಟರು. ಆದರೆ ಅದು ಆ ಕಾಲಗಳಲ್ಲಿ ಸಾಧ್ಯ ಇರಲಿಲ್ಲ. ಯಾಕೆ ಸಾಧ್ಯ ಇರಲಿಲ್ಲ? ಈ ದಿನಗಳಲ್ಲಿ ನಮಗೇನಿದೆ ಅಂತಂತಂದರೆ ವ್ಯವಸ್ಥೆಗಳಿದೆ. ಈಗ ನಮ್ಮೆಲ್ಲರ ಕೈಯಲ್ಲೂ ಕೂಡ ಒಂದೊಂದು ಬೈಬಲ್ ಇದೆ. ಈ ಒಂದೊಂದು ಬೈಬಲ್ ನಮ್ಮೆಲ್ಲರ ಕೈಯಲ್ಲೂ ಏನಕ್ಕೆ ಇದೆ ಅಂತಂತಂದರೆ, ನಮ್ಮ ಈ ಕಾಲಗಳು ಬೇರೆ. ನಮ್ಮ ಈ ಕಾಲಗಳಲ್ಲಿ ನಮಗೆ ಪ್ರಿಂಟಿಂಗ್ ಪ್ರೆಸ್ ಇದೆ. ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ನಾವು ಎಷ್ಟು ಲಕ್ಷ ಎಷ್ಟು ಕೋಟಿ ಬೈಬಲ್ ಬೇಕಾದ್ರೂ ಪ್ರಿಂಟ್ ಮಾಡಿ ಎಲ್ಲರಿಗೂ ಒಂದೊಂದು ಕೊಡ್ಬೋದು. ಆದರೆ ಹಿಂದಿನ ಕಾಲಗಳಲ್ಲಿ ಈ ರೀತಿಯಾಗಿ ಪ್ರಿಂಟಿಂಗ್ ಪ್ರೆಸ್ಸು ಇರಲಿಲ್ಲ. ಒಂದು ವೇಳೆ ಯಾರಿಗಾದ್ರೂ ಬೇಕು ಅಂತಂತಂದರೆ ನಾನು ಇದನ್ನು ತಗೊಂಡೋಗಿ ಜೆರಾಕ್ಸ್ ಮಾಡಿಸಿ ಜೆರಾಕ್ಸ್ನೆಲ್ಲ ಕೊಟ್ಬಿಡ್ಬೋದು, ಓದ್ಕೊಳ್ಳಿ ಅಂತ. ಆದರೆ ಹಿಂದಿನ ಕಾಲದಲ್ಲಿ ಒಂದು ವೇಳೆ ನನ್ನ ಹತ್ರ ಈ ಥರ ಒಂದು ಗ್ರಂಥ ಇದೆ, ಇನ್ನೊಬ್ರು ನನಗೆ ಬೇಕು ಅಂತಂದರೆ ನಾನೇನು ಮಾಡಬೇಕು, ನಾನು ಇದನ್ನೆಲ್ಲ ಬರೆದು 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 ಅವ್ನು ಕೊಡಬೇಕು. ಇವಾಗ ಬೇಕಾದ್ರೆ ಜೆರಾಕ್ಸ್ ಮಾಡಿ ಕೊಟ್ಬಿಡ್ಬೋದು, ಆದರೆ ಆವಾಗಿನ ಕಾಲ ಆ ಥರ ಇರಲಿಲ್ಲ. ನಾನೇನು ಮಾಡ್ಬೇಕು, ಇನ್ನೊಬ್ಬನಿಗೆ ಇದು ಬೇಕು ಅಂತಂದರೆ ನಾನು ಕುತ್ಕೊಂಡು ಇದರಲ್ಲಿರೋದನ್ನೆಲ್ಲ ಪೂರ್ತಿ ಇನ್ನೊಂದ್ರಲ್ಲಿ ಬರೆದು ಅವ್ನು ಕೊಡಬೇಕು. ಆ ಕಾಲ ಆ ಥರನೇ ಇದ್ದಿದ್ದು. ಆಗ ಆ ಕಾಲದಲ್ಲಿ ಎಲ್ಲರ ಕೈಯಲ್ಲೂ ನಮ್ಮ ಥರ ಬೈಬಲ್ ಹೋಗೋದಕ್ಕೆ ಅವಕಾಶ ಇರಲಿಲ್ಲ. ಯಾಕಂದರೆ ಆ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಆ ಕಾಲದಲ್ಲಿ ಪ್ರಾಣಿಗಳ ಚರ್ಮಗಳ ಮೇಲೆ ಬರಿತಾಯಿದ್ರು. ಮತ್ತು ಆ ಕಾಲದಲ್ಲಿ ಸುರುಳಿಗಳಿತ್ತು. ಈ ನೀವು ರಾಜನ ಕಾಲದಲ್ಲೆಲ್ಲ ನೋಡಿರ್ತೀರ, ರಾಜನ ಹತ್ರಕ್ಕೆ ಏನು ಮಾಡ್ತಾರೆ, ಒಬ್ಬ ಸೈನಿಕ ಬರ್ತಾನೆ, ಪ್ರಭುಗಳೇ ಅಂದ್ಬಿಟ್ಟು ಹಿಂಗೆ ಸುರುಳಿ ಓಪನ್ ಮಾಡ್ತಾನೆ, ಏನೋ ವಿಷಯ ಬಂದಿದೆ ಅಂದ್ಬಿಟ್ಟು ತಿರ್ಗಾ ಅದನ್ನ ಹಿಂಗೆ ಮಡಚಿ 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 ಇಟ್ಬಿಡ್ತಾರೆ ಗುಂಡಿಗಿರುವಂಥದ್ದನ್ನ. ಆ ಕಾಲದಲ್ಲಿ ಸುರುಳಿಗಳಿತ್ತು. ಆ ಸುರುಳಿಗಳು ತೆಗೆದುಬಿಟ್ಟು ಅದ್ರ ಪೂರ್ತಿ ಬರೆದ್ಬಿಟ್ಟು ತಿರ್ಗಾ ಅದನ್ನ ಗುಂಡು ಸುತ್ತಬಿಟ್ಟು ಕೊಟ್ಬಿಡೋರು. ಆವಾಗ ಆ ಸುರುಳಿಗಳ ಮೇಲೆ ಬರೆದು ಬರೆದನೇ ಕೊಡಬೇಕು, ಬೇರೆ ದಾರಿ ಇರಲಿಲ್ಲ. ಆವಾಗ ಎಲ್ಲ ಜನಗಳಿಗೂ ಒಂದೊಂದು ಪ್ರತಿ ಕೊಡ್ತೀವಿ ಅಂತಂತಂದರೆ ಅದು ಆ ಕಾಲದಲ್ಲಿ ಎಲ್ರಿಗೂ ಬರೆದು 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 ಕೊಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ದೇವರು ಇಸ್ರಾಯೇಲ್ ಜನಗಳೆಲ್ಲರೂ ತನ್ನ ವಾಕ್ಯವನ್ನು ಓದಬೇಕಂತ ಇಷ್ಟಪಟ್ಟರು. ಆದರೆ ಆಗ ಏನು ಮಾಡೋದು ಅಂತ ಕಾಲದಲ್ಲಿ?
ಅದಕ್ಕೋಸ್ಕರವಾಗಿ ದೇವರೇನು ಮಾಡಿದ್ರು ಅಂತಂದರೆ, ಪ್ರತಿ 7 ವರ್ಷಕ್ಕೆ ಒಮ್ಮೆ ಜೂಬಿಲಿ ಸಂವತ್ಸರವನ್ನು ಆಚರಿಸುವಂಥ ದಿನದಲ್ಲಿ ಅವರು ಗೂಡಾರದ ಹಬ್ಬಗಳು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಜನಗಳು ಕೂಡಿ ಬಂದಿರ್ತಾರೆ. ಆಗ ಈ ಯಾಜಕರು ಲೇವಿಯರು ಏನು ಮಾಡಬೇಕು ಅಂತಂದರೆ, ಈ ಧರ್ಮಶಾಸ್ತ್ರದ ಪ್ರತಿ ಅವ್ರ ಹತ್ರ ಇರುತ್ತೆ ಒಂದು, ಅದನ್ನು ತಗೊಂಡು ಎಲ್ಲ ಜನಗಳಿಗೆ ಕೇಳಿಸೋ ಹಾಗೆ ಪೂರ್ತಿ ಅದನ್ನು ಓದಬೇಕು ಅಂತ ದೇವರು ಹೇಳ್ತಾರೆ. ನಾವು ದೇವರ ವಾಕ್ಯವನ್ನು ಓದಿ ನೋಡುವಾಗ ಧರ್ಮೋಪದೇಶ ಕಾಂಡ ಪುಸ್ತಕ 31ನೇ ಅಧ್ಯಾಯ ವಾಕ್ಯಗಳು 9ರಿಂದ 11ರವರೆಗೆ ನಾವು ಓದಿ ನೋಡಿದರೆ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ. ಮೋಶೆ ಈ ಧರ್ಮಶಾಸ್ತ್ರವನ್ನು ಬರೆದು ಯೆಹೋವನ ಆಜ್ಞಾಶಾಸನಗಳ ಮಂಜೂಷವನ್ನು ಹೊರುವ ಲೇವಿಯರಾದ ಯಾಜಕರ ಮತ್ತು ಹಿರಿಯರ ವಶಕ್ಕೆ ಕೊಟ್ಟು ಅವರಿಗೆ ಪ್ರತಿ 7 ವರ್ಷಗಳು ಪೂರ್ತಿಯಾದಾಗ ಬಿಡುಗಡೆಯ ಸಂವತ್ಸರದ ನೇಮಕ ಕಾಲದಲ್ಲಿ, ಅಂದರೆ ಪರ್ಣಶಾಲೆಗಳ ಜಾತ್ರೆಯಲ್ಲಿ ನಿಮ್ಮ ದೇವರಾದ ಯೆಹೋವನು ಆದುಕೊಂಡ ಸ್ಥಳದಲ್ಲಿ ಇಸ್ರಾಯೇಲರೆಲ್ಲರೂ ಆತನ ಸನ್ನಿಧಿಗೆ ಕೂಡಿ ಬಂದಾಗ ನೀವು ಅವರೆಲ್ಲರಿಗೂ ಕೇಳಿಸುವಂತೆ ಈ ಧರ್ಮಶಾಸ್ತ್ರವನ್ನು ಅವರ ಮುಂದೆ ಓದಬೇಕು. ದೇವರು ಇಸ್ರಾಯೇಲ್ ಜನಗಳೆಲ್ಲ ತನ್ನ ವಾಕ್ಯವನ್ನು ಓದಬೇಕಂತ ಇಷ್ಟಪಟ್ಟರು. ಆದರೆ ಆ ಕಾಲದಲ್ಲಿ ನಮಗೆ ಇವಾಗಿರೋ ರೀತಿಯಲ್ಲಿ ಎಲ್ಲರ ಕೈಯಲ್ಲೂ ಒಂದೊಂದು ಗ್ರಂಥವನ್ನು ಕೊಡೋದಕ್ಕೆ ಅವಕಾಶ ಇರಲಿಲ್ಲ. ಯಾಕಂದರೆ ಬರೆದು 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 ಎಲ್ಲರಿಗೂ ಕೊಡೋದಕ್ಕೆ ಆಗೋದಿಲ್ಲ. ಆದರೆ ಎಲ್ಲರೂ ಓದಬೇಕಂತ ದೇವ್ರಿಗೆ ಇಷ್ಟ ಇರುವಾಗ ದೇವ್ರೇನು ಮಾಡಿದ್ರು, 7 ವರ್ಷಕ್ಕೊಂದ್ಸಲಿ ಬಿಡುಗಡೆ ಸಂವತ್ಸರ ಬರುವಾಗ ನೀವೇನು ಮಾಡಬೇಕು, ಜನಗಳೆಲ್ಲ ಕೂಡಿ ಬರ್ತಾರೆ ಆರಾಧನೆಗೆ. ಆಗ ನಿಂತುಕೊಂಡು ಎಲ್ಲರಿಗೂ ಕೇಳಿಸುವ ಹಾಗೆ ನೀವು ಈ ಧರ್ಮಶಾಸ್ತ್ರವನ್ನು ಪೂರ್ತಿಯಾಗಿ ಓದಬೇಕು ಅಂತ ದೇವರು ಹೇಳ್ತಾರೆ. ಕಾರಣ ಏನು, ಇವರು ಓದೋದನ್ನು ಅವ್ರು ಕೇಳಿಸ್ಕೊಳ್ಳುವಾಗ ಅವರೇ ಓದಿದ ಹಾಗೆ ಅದು ಆಗುತ್ತೆ. ಈಗ ಒಂದು ವೇಳೆ ನನಗೆ ಓದೋದಕ್ಕೆ ಬರಲ್ಲ ಅಂದ್ಕೊಳ್ಳೋಣ, ನನಗೆ ಓದೋದಕ್ಕೆ ಬರಲ್ಲ, ನಾನು ವಾಕ್ಯ ಓದಬೇಕು, ಹೆಂಗೆ ವಾಕ್ಯವನ್ನು ಓದೋದು? ಅವಾಗೇನು ಮಾಡ್ತಾರೆ, ನಮ್ಮ ಈ ಕಾಲದಲ್ಲಿ ರೆಕಾರ್ಡಿಂಗ್ ಇದೆ, ಆಡಿಯೋ ಬೈಬಲ್ ಅಂತ, ಅದನ್ನು ಪ್ಲೇ ಮಾಡಿಬಿಟ್ಟು ಅದನ್ನು ಕೇಳ್ತಾರೆ. ಅದನ್ನು ಕೇಳೋದ್ರ ಮುಖಾಂತರ ಏನಾಗುತ್ತೆ, ಅವರೇ ವಾಕ್ಯವನ್ನು ಓದಿದ ಹಾಗೆ ಅದು ಆಗುತ್ತೆ. ಅದೇ ಥರ ನಮ್ಗೆ ಕಣ್ಣು ಕಾಣಿಸೋದಿಲ್ಲ, ಇಲ್ಲ ತುಂಬ ವಯಸ್ಸಾಗೋದು, ಕಣ್ಣು ಮೊಬ್ಬಾಗೋಯ್ತು, ನಾವು ವಾಕ್ಯ ಓದಬೇಕು, ಹೆಂಗೆ ಓದೋದು? ಅವಾಗ ಯಾರಿಗಾರ ಬೇರೆಯವ್ರು ನೀವು ಓದಿ ನಾನು ಕೇಳಿಸ್ಕೊತೀನಿ ಅಂತ ಹೇಳಿ ಅವ್ರು ಓದುವಾಗ ಅದು ನಾವೇ ಓದಿದ ಹಾಗೆ ಇರುತ್ತೆ. ಅದೇ ರೀತಿ ದೇವ್ರೇನು ಮಾಡಿದ್ರು, ಇಸ್ರಾಯೇಲ್ ಜನಗಳೆಲ್ಲ ತನ್ನ ವಾಕ್ಯವನ್ನು ಓದಬೇಕಂತ ಅವ್ರಿಗೆ ಇಷ್ಟ ಇದ್ದಿದ್ದರಿಂದ ಪ್ರತಿ 7 ವರ್ಷಕ್ಕೊಂದ್ಸಾರಿ ಜನಗಳನ್ನೆಲ್ಲ ನೀವು ಕೂಡಿಸುವಾಗ ನನ್ನ ಈ ಧರ್ಮಶಾಸ್ತ್ರದ ಪ್ರತಿಯನ್ನು ತಗೊಂಡು ನೀವು ಪೂರ್ತಿಯಾಗಿ ಓದಬೇಕಂತ ಮೋಶೆಯ ಮುಖಾಂತರವಾಗಿ ದೇವರು ಆಜ್ಞೆ ಕೊಡಿಸುವಂಥದ್ದನ್ನು ನಾವು ಕಾಣ್ತೇವೆ. ಇದ್ರ ಮುಖಾಂತರ ಎಲ್ಲ ಜನಗಳು ದೇವರ ವಾಕ್ಯವನ್ನು ಓದಿದ ಹಾಗೆ ಅದು ಆಗುತ್ತೆ. ಇಲ್ಲಿ ಮಾತ್ರ ಅಲ್ದರ ಅಪೋಸ್ತಲರು ಸೇವೆ ಮಾಡ್ತಾ ಇದ್ದಂಥ ಕಾಲದಲ್ಲಿ ಏನಾಗುತ್ತೆ ಅಂತಂದರೆ, ಅಪೋಸ್ತಲರು ಸೇವೆ ಮಾಡ್ತಾ ಇದ್ದ ಕಾಲದಲ್ಲಿ ಅನೇಕ ಜನಗಳು ರಕ್ಷಣೆಗೆ ಬರ್ತಾರೆ. ಅನ್ಯ ಜನಗಳು, ಯಹೂದ್ಯರಲ್ಲದಿರುವಂಥ ಬೇರೆ ಜನಾಂಗದವರು ಸಹ ರಕ್ಷಣೆಗೆ ಬರ್ತಾರೆ. ಆದರೆ ಈ ಯಹೂದ್ಯರಲ್ಲಿ ರಕ್ಷಣೆ ಹೊಂದಿ ಸೇವೆ ಮಾಡ್ತಾ ಇದ್ದಂಥ ಕೆಲ ಸೇವಕರು ಏನು ಮಾಡ್ತಾರೆ, ಅನ್ಯ ಜನಗಳಿಂದ ಬಂದವರು ಸಹ ಸುನ್ನತಿಯನ್ನು ಮಾಡಿಸ್ಕೊಳ್ಬೇಕು, ಇಲ್ಲಾಂದ್ರೆ ಅವ್ರಿಗೆ ರಕ್ಷಣೆ ಆಗೋದಿಲ್ಲ ಅಂತ ಸುಳ್ಳು ಬೋಧನೆಗಳನ್ನ ಮಾಡೋದಕ್ಕೆ ಅವ್ರು ಶುರು ಮಾಡಿಬಿಡ್ತಾರೆ. ಆಗ ಅಪೋಸ್ತಲನಾಗಿರುವಂಥ ಪೌಲು, ಬರ್ನಬ ಇವ್ರಿಗೂ ಈ ಥರ ಉಪದೇಶ ಮಾಡೋರ್ಗೂ ದೊಡ್ಡ ಗಲಾಟೆ ಆಗುತ್ತೆ, ವಾದ ವಿವಾದಗಳಾಗುತ್ತೆ. ಕೊನೆಗೆ ಅವ್ರು ಏನು ಮಾಡ್ತಾರೆ, ಯೆರೂಸಲೇಮ್ನಲ್ಲಿರುವಂಥ ಅಪೋಸ್ತಲರ ಹತ್ರಕ್ಕೆ ಬರ್ತಾರೆ. ಈ ಥರ ಇವರೆಲ್ಲ ಹೇಳ್ತಾ ಇದ್ದಾರೆ, ನೀವು ತೀರ್ಮಾನ ಮಾಡಿ ಏನು ಅಂತ ಕರೆಕ್ಟಾಗಿ ಹೇಳಬೇಕು ಅಂತ. ಅಲ್ಲಿ ದೊಡ್ಡ ಅಪೋಸ್ತಲರ ಕೃತಿಗಳ 15ನೇ ಅಧ್ಯಾಯದಲ್ಲಿ ಅವ್ರು ದೊಡ್ಡ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ ಮಾಡೋಂಥ ಸಂದರ್ಭದಲ್ಲಿ ಪೇತ್ರ ಮಾತಾಡ್ತಾರೆ, ಯಾಕೋಬ ಮಾತಾಡ್ತಾರೆ. ಮಾತಾಡಿ ಕೊನೆಗೆ ಏನು ಮಾಡ್ತಾರೆ, ಅವ್ರಿಗೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಒಂದು 4 ವಿಷಯಗಳು ಹೇಳ್ತಾರೆ. ಒಂದು, ವಿಗ್ರಹಕ್ಕೆ ನೈವೇದ್ಯ ಮಾಡಿದ್ದನ್ನು ತಿನ್ನಬಾರ್ದು, ಮತ್ತು ಕತ್ತು ಹಿಸುಕಿ ಕೊಂಡದನ್ನು ತಿನ್ನಬಾರ್ದು, ಹಾದರಕ್ಕೆ ದೂರವಾಗಿರಬೇಕು, ರಕ್ತವನ್ನು ಅವರು ಬಿಟ್ಬಿಡಬೇಕು. ಈ ಒಂದು 4 ವಿಷಯ ಸಾಕು. ಈ 4 ವಿಷಯಗಳನ್ನು ಮಾಡಬಾರ್ದು ಅಂತ ನಾವು ವಿಶ್ವಾಸಿಗಳಿಗೆ ಪತ್ರವನ್ನು ಬರೆಯೋಣ ಅಂತ ಹೇಳಿಬಿಟ್ಟು ಆಮೇಲೆ ಯಾಕೋಬ ಇನ್ನೊಂದು ಮಾತು ಹೇಳ್ತಾನೆ. ಆ ಒಂದು ಮಾತೇನು ನಾವು ಓದಿ ನೋಡೋಣ. ಅಪೊಸ್ತಲರ ಕೃತ್ಯಗಳು 15ನೇ ಅಧ್ಯಾಯ 21ನೇ ವಾಕ್ಯವನ್ನು ನಾವು ಓದಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿದೆ: ಯಾಕೆಂದರೆ ಪುರಾತನ ಕಾಲದಿಂದ ಎಲ್ಲ ಪಟ್ಟಣಗಳಲ್ಲಿ ಮೋಶೆಯ ಗ್ರಂಥವನ್ನು ಬೋಧಿಸುವವರು ಇದ್ದಾರೆ, ಅದು ಪ್ರತಿ ಸಬ್ಬತ್ ದಿನವೂ ಸಭಾಮಂದಿರಗಳಲ್ಲಿ ಪಾರಾಯಣವಾಗುತ್ತದಲ್ಲ ಎಂದು ಹೇಳಿದನು. ಇಲ್ಲಿ ಯಾಕೋಬ ಏನು ಮಾಡ್ತಾನೆ ಅಂತಂದರೆ, ಜನಗಳ ಮೇಲೆ ನಾವು ತುಂಬ ವಿಷಯಗಳನ್ನು ಹೇರೋದು ಬೇಡ, ಒಂದು 4 ವಿಷಯ ಮಾತ್ರ ಅವ್ರಿಗೆ ಹೇಳೋಣ ಅಂತ ಹೇಳಿ ಆ 4 ವಿಷಯಗಳನ್ನು ಹೇಳಿಬಿಟ್ಟು ಮಿಕ್ಕಿದೆಲ್ಲವನ್ನು ನಾವು ಹೇಳಬೇಕಾದ್ರೆ ಅಗತ್ಯ ಇಲ್ಲ. ಏನಕ್ಕೆ ಅಂತಂತಂದರೆ, ಪುರಾತನ ಕಾಲದಿಂದಲೂ ಎಲ್ಲ ಪಟ್ಟಣಗಳಲ್ಲಿಯೂ ಮೋಶೆಯ ಧರ್ಮಶಾಸ್ತ್ರವನ್ನು, ಧರ್ಮಗ್ರಂಥವನ್ನು ಬೋಧನೆ ಮಾಡುವಂಥವರು ಇದ್ದಾರೆ. ಅಂದರೆ ಜನಗಳಿಗೆ ಸಾಮಾನ್ಯವಾಗಿ ಆಗ್ಲಿಂದಲೂ ಧರ್ಮಶಾಸ್ತ್ರದಲ್ಲಿ ಏನಿದೆ, ನಾವು ಯಾವ ಥರ ನಡ್ಕೊಳ್ಬೇಕು ಅನ್ನೋ ವಿಷಯಗಳನ್ನ ಜನಗಳಿಗೆ ಬೋಧನೆ ಮಾಡ್ತಾನೆ ಇದ್ದಾರೆ. ಅದರಿಂದ ಸಹಜವಾಗಿ ಎಲ್ಲರಿಗೂ ಅದು ಪರಿಚಯ ಇರುತ್ತೆ. ನಾವು ಎಲ್ಲ ವಿಷಯಗಳನ್ನು ಬರಿಬೇಕಾದ್ರೆ ಅಗತ್ಯ ಇಲ್ಲ ಅಂತ ಹೇಳಿ ಆಮೇಲೆ ಅವ್ರು ಹೇಳೋ ಮಾತೇನೆಂದರೆ, ಅದು ಪ್ರತಿ ಸಬ್ಬತ್ ದಿನವೂ ಸಭಾಮಂದಿರಗಳಲ್ಲಿ ಪಾರಾಯಣವಾಗುತ್ತದಲ್ಲ. ಮೋಶೆಯ ಗ್ರಂಥ ಏನಾಗುತ್ತೆ, ಪ್ರತಿ ಸಬ್ಬತ್ ದಿವಸದಲ್ಲಿಯೂ ಪಾರಾಯಣವಾಗುತ್ತೆ. ಪಾರಾಯಣವಾಗುತ್ತೆ ಅಂತಂದರೆ ಅದನ್ನು ಓದ್ತಾರೆ, ಜನಗಳು ಓದಿ ಅದನ್ನು ಕೇಳ್ತಾರೆ ಅಂತ ಅರ್ಥ. ಆಗ ಇಸ್ರಾಯೇಲ್ ಜನಗಳು ಏನು ಮಾಡ್ತಾ ಇದ್ರು ಅಂತಂದರೆ, ಈ ಸಬ್ಬತ್ ದಿನದಲ್ಲಿ ಸಭಾಮಂದಿರದಲ್ಲಿ ಆರಾಧನೆಗೋಸ್ಕರವಾಗಿ ಕೂಡಿ ಬಂದು ಅಲ್ಲಿ ಮೋಶೆ ಧರ್ಮ ಗ್ರಂಥವನ್ನು ಅವರು ಓದುವಂಥವರಾಗಿರ್ತಾ ಇದ್ರು. ಈ ಲೇವಿಯರು, ಯಾಜಕರು, ಸಭಾಧ್ಯಕ್ಷರು ಇವರೇನು ಮಾಡೋರು, ಮೋಶೆಯ ಗ್ರಂಥವನ್ನು ತಗೊಂಡು ಅದರಿಂದ ಓದಿ ಜನಗಳಿಗೆ ಕೇಳೋ ಹಾಗೆ ಮಾಡ್ತಾಯಿದ್ರು. ಆಗ ದೇವರು ಇಸ್ರಾಯೇಲ್ ಜನಗಳೆಲ್ಲ ತನ್ನ ವಾಕ್ಯವನ್ನು ಕೇಳಬೇಕಂತ, ಆ ಜನಗಳೆಲ್ಲ ತನ್ನ ವಾಕ್ಯವನ್ನು ಓದಬೇಕಂತ ದೇವರು ಇಷ್ಟಪಟ್ಟರು. ಅದಕ್ಕೋಸ್ಕರವಾಗಿ ದೇವರು ಏನು ವ್ಯವಸ್ಥೆ ಮಾಡಿದ್ರು, 7 ವರ್ಷಕ್ಕೊಂದ್ಸರಿ ಬಿಡುಗಡೆ ಸಂವತ್ಸರದಲ್ಲಿ ಎಲ್ಲ ಕೂಡಿ ಬರುವಾಗ ನೀವು ಪೂರ್ತಿಯಾಗಿ ಓದಿ ಎಲ್ಲರಿಗೂ ಕೇಳಿಸ್ಬೇಕು ಅಂತ ಹೇಳಿದರು. ಮತ್ತು ಅದು ಮಾತ್ರ ಅಲ್ದಿರ ಪ್ರತಿ ಸಬ್ಬತ್ ದಿವಸಗಳಲ್ಲಿ ಅವರು ಸಭಾಮಂದಿರದಲ್ಲಿ ಕೂಡಿ ಬರುವಂಥ ಸಂದರ್ಭದಲ್ಲಿ ಒಂದೊಂದು ಭಾಗವನ್ನು ಒಂದೊಂದು ಭಾಗವನ್ನು ಓದಿ ಜನಗಳಿಗೆ ಮೋಶೆ ಧರ್ಮಗ್ರಂಥದಿಂದ ಕೇಳಿಸೋ ಹಾಗೆ ಮಾಡ್ತಾಯಿದ್ರು. ಆಗ ಈ ವ್ಯವಸ್ಥೆಗಳನ್ನು ದೇವರು ಯಾಕೆ ಮಾಡಿದ್ರು ಅಂತಂದರೆ, ಆವತ್ತು ಎಲ್ಲರ ಕೈಯಲ್ಲೂ ಧರ್ಮಗ್ರಂಥವನ್ನು ಬರೆದು ಕೊಡೋದಕ್ಕೆ ಅವಕಾಶ ಇರಲಿಲ್ಲ. ಇದು ಯಾಜಕರು ಲೇವಿಯರ ಹತ್ರ ಮಾತ್ರನೇ ಅದು ಇರ್ತಾ ಇತ್ತು. ಎಲ್ಲರಿಗೂ ಕೊಡೋದಕ್ಕೆ ಆ ಕಾಲದಲ್ಲಿ ಸಾಧ್ಯ ಇರಲಿಲ್ಲ. ಆದರೆ ದೇವರೇನು ಮಾಡಿದ್ರು, ತನ್ನ ಜನಗಳೆಲ್ಲ ಅದನ್ನು ಕೇಳಬೇಕಂತ ಇಷ್ಟಪಟ್ಟರು, ಅದನ್ನು ಓದಬೇಕಂತ ಅವ್ರು ಇಷ್ಟಪಟ್ಟರು. ಅದಕ್ಕೋಸ್ಕರವಾಗಿ ದೇವರೇನು ಮಾಡ್ತಾರೆ, 7 ವರ್ಷಕ್ಕೊಂದ್ಸರಿ ಪೂರ್ತಿಯಾಗಿ ಎಲ್ಲ ಜನಗಳನ್ನು ಕೂಡಿಸಿ ಈ ಗ್ರಂಥವನ್ನು ನೀವು ಓದಿ ಅವರಿಗೆ ಕೇಳಿಸಬೇಕು, ಮತ್ತು ಸಬ್ಬತ್ ದಿವಸಗಳಲ್ಲಿಯೂ ಸಹ ನೀವು ಓದಿ ಕೇಳಿಸಬೇಕು ಅಂತ ದೇವರ ವ್ಯವಸ್ಥೆ ಮಾಡ್ತಾರೆ. ಇದ್ರ ಮುಖಾಂತರ ಅವರದನ್ನು ಬೇರೆಯವರು ಓದೋದನ್ನು ಇವರು ಕೇಳುವಾಗ ಇವರೇ ಅದು ಓದಿದ ಹಾಗೆ ಅದು ಆಗುತ್ತೆ. ಅಲ್ಲೇಲೂಯಾ.
ಆಗ ದೇವರು ಯೆಹೋಶುವನಿಗೆ ನನ್ನ ವಾಕ್ಯವನ್ನು ನೀನು ಹಗಲು ರಾತ್ರಿ ಧ್ಯಾನ ಮಾಡು ಅಂತ ಹೇಳ್ತಾರೆ. ಒಬ್ಬ ರಾಜ ಬಂದರೆ ಅವನು ತನ್ನ ಹತ್ರ ಒಂದು ಪ್ರತಿಯನ್ನು ಬರೆಸಿ ಇಟ್ಟುಕೊಂಡು ಅವನು ತನ್ನ ಜೀವಮಾನದಲ್ಲೆಲ್ಲ ಅದರಿಂದ ಓದ್ಕೊಳ್ತಾ ಇರಬೇಕು ಅಂತ ಹೇಳ್ತಾರೆ. ಇಸ್ರಾಯೇಲ್ ಜನಗಳೆಲ್ಲ ಅವರ ವಾಕ್ಯವನ್ನು ಓದಬೇಕಂತ ದೇವರು ಇಷ್ಟಪಟ್ಟು 7 ವರ್ಷಕ್ಕೊಂದ್ಸಲಿ ಪೂರ್ತಿಯಾಗಿ ಯಾಜಕರು ನಿಂತುಕೊಂಡು ಜನಗಳಿಗೆ ಧರ್ಮಗ್ರಂಥವನ್ನು ಓದಿ ಕೇಳಿಸ್ಬೇಕು ಅಂತ ಹೇಳ್ತಾರೆ. ಪ್ರತಿ ಸಬ್ಬತ್ ದಿನದಲ್ಲಿಯೂ ಅವ್ರ ವಾಕ್ಯವನ್ನು ಕೇಳೋ ಹಾಗೆ ದೇವರು ಮಾಡ್ತಾರೆ. ಇದನ್ನೆಲ್ಲ ದೇವರು ಮಾಡಿದ ಕಾರಣ ಏನಂತಂದರೆ, ತನ್ನ ಜನಗಳೆಲ್ಲ ವಾಕ್ಯವನ್ನು ಯಾವಾಗಲೂ ಓದುವಂಥವರಾಗಿ ಇರಬೇಕು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರವಾಗಿ. ಆಗ ದೇವರು ತನ್ನ ಜನಗಳಾಗಿರುವಂಥ ನಮ್ಮಿಂದ ನಿರೀಕ್ಷೆ ಮಾಡೋದೇನಂತಂದರೆ, ನಾನು ನೀವು ಅವರ ವಾಕ್ಯವನ್ನು ಧ್ಯಾನ ಮಾಡುವಂಥವರುಗಳಾಗಿರಬೇಕಂತ ಹೇಳಿ ದೇವರು ಇಷ್ಟಪಡ್ತಾರೆ. ಅಲ್ಲೇಲೂಯಾ. ಅದಕ್ಕೋಸ್ಕರವಾಗಿ ಯೆಹೋಶುವನಿಗೆ ದೇವರು ಆ ಥರ ಹೇಳಿದ್ರು, ರಾಜ ಬಂದರೆ ಈ ಥರ ಮಾಡಬೇಕಂತ ಹೇಳಿದ್ರು, ಇಸ್ರಾಯೇಲ್ ಜನಗಳಿಗೆ ನೀವು ಈ ಥರ ಮಾಡಿ ಅಂತೆಲ್ಲ ದೇವರು ಹೇಳ್ಕೊಟ್ರು. ಏನು ಒಂದೇ ಉದ್ದೇಶ, ತನ್ನ ವಾಕ್ಯವನ್ನು ತನ್ನ ಜನಗಳು ಧ್ಯಾನ ಮಾಡುವಂಥವರುಗಳಾಗಿರಬೇಕು, ಅದನ್ನು ಓದುವಂಥವರುಗಳಾಗಿ ಇರಬೇಕು ಅನ್ನೋದಕ್ಕೋಸ್ಕರವಾಗಿ. ಆಗ ದೇವರು ನಮ್ಮಿಂದ ಅವರ ವಾಕ್ಯವನ್ನು ನಾವು ಓದಬೇಕಂತ ಹೇಳಿ ನಿರೀಕ್ಷೆ ಮಾಡ್ತಾರೆ. ನಾವು ಯಾವ ಕಾರ್ಯದಲ್ಲಿ ನಂಬಿಗಸ್ತರಾಗಿರಬೇಕಂತ ಹೇಳಿ ದೇವರ ವಾಕ್ಯವನ್ನು ಧ್ಯಾನ ಮಾಡ್ತಾ ಇದ್ದೀವಿ. ನಾವು ಯಾವ ಕಾರ್ಯಗಳಲ್ಲಿ ನಂಬಿಗಸ್ತರಾಗಿರಬೇಕು? ಅವರು ನಮಗೆ ಕೊಟ್ಟಿರುವಂಥ ಅವರ ವಾಕ್ಯವನ್ನು ಧ್ಯಾನ ಮಾಡುವುದರಲ್ಲಿ, ಓದುವುದರಲ್ಲಿ ನಾವು ನಂಬಿಗಸ್ತರಾಗಿ ಇರಬೇಕು. ಅಲ್ಲೇಲೂಯಾ. ಆದರೆ ಅನೇಕರು ಏನು ಮಾಡ್ತಾರೆ ಅಂತಂತಂದರೆ, ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥ ವಿಷಯದಲ್ಲಿ ನಂಬಿಗಸ್ತರಾಗಿ ಇರೋದಿಲ್ಲ. ಅನೇಕರು ಏನು ಮಾಡ್ತಾರೆ, ದೇವರ ವಾಕ್ಯವನ್ನು ಧ್ಯಾನ ಮಾಡುವಂಥವರುಗಳಾಗಿ ಇರೋದಿಲ್ಲ. ಎಲ್ಲರಿಗೂ ಸಹ ಗೊತ್ತು ದೇವರ ವಾಕ್ಯವನ್ನು ನಾವು ಓದಬೇಕು ಅಂತ. ಯಾರಾದರೂ ಸಭೆಯಲ್ಲಿ ಬರುವಂಥವ್ರಿಗೆ ವಾಕ್ಯ ಓದ್ತೀರಾ ಅಂತ ಕೇಳಿದ್ರೆ, ಇಲ್ಲ ನಾನೇನು ಓದಲ್ವಲ್ಲ ಅಂತಂದರೆ, ಅಯ್ಯೋ ನೀವು ವಾಕ್ಯ ಯಾಕೆ ಓದಲ್ವಾ ಅಂತಂತಂದರೆ, ನಮಗೆ ಗೊತ್ತೇ ಇಲ್ಲ, ನನಗೆ ಯಾರು ಹೇಳಲೇ ಇಲ್ಲ ಓದಬೇಕು ಅಂತ ಯಾರು ಹೇಳೋದಕ್ಕಾಗೋದಿಲ್ಲ. ಕಾರಣ, ಯಾವಾಗಲೂ ಸೇವಕರುಗಳು ವಾಕ್ಯವನ್ನು ಓದಿ ವಾಕ್ಯವನ್ನು ಓದಿ ಅಂತ ಹೇಳ್ತಾನೆ ಇರ್ತಾರೆ. ಎಲ್ಲ ಜನಗಳಿಗೂ ಗೊತ್ತಿರುತ್ತೆ ವಾಕ್ಯವನ್ನು ಓದಬೇಕು ಅಂತ. ವಾಕ್ಯವನ್ನು ಓದಬೇಕಂತ ಹೇಳಿ ನಮಗೆ ಯಾವಾಗಲೂ ಬೋಧಿಸಲ್ಪಟ್ಟಿರುತ್ತೆ. ಆದರೂ ಸಹ ನಮಗೆ ಗೊತ್ತಿದ್ರೂ ನಾವು ಕೇಳಿದ್ರೂ ಸಹ ನಾವೇನು ಮಾಡ್ತೇವೆ, ವಾಕ್ಯವನ್ನು ಓದೋದಿಲ್ಲ. ವಾಕ್ಯವನ್ನು ಓದುವುದರ ವಿಷಯದಲ್ಲಿ ನಾವು ನಂಬಿಗಸ್ತರಾಗಿ ಇರೋದಿಲ್ಲ. ಆದರೆ ನಾವೇನು ಪ್ರಾರ್ಥನೆ ಮಾಡ್ತೀವಿ? ದೇವರೇ ನನ್ನ ಆಶೀರ್ವಾದ ಮಾಡು, ದೇವರೇ ನನ್ನ ಆಶೀರ್ವಾದ ಮಾಡು, ದೇವರೇ ನನ್ನ ಆಶೀರ್ವಾದ ಮಾಡು. ಯಾವತ್ತು ಆಶೀರ್ವಾದ ಮಾಡ್ತಾರೆ? ನಂಬಿಗಸ್ತರಾಗಿರುವಾಗ ಆಶೀರ್ವಾದ ಮಾಡ್ತಾರೆ. ನಂಬಿಗಸ್ತನು ಆಶೀರ್ವಾದ ಪೂರ್ಣನಾಗುವನು. ನಾವು ದೇವರ ವಾಕ್ಯವನ್ನು ನಾವು ಓದಬೇಕನ್ನೋದು ಅವರ ಉದ್ದೇಶ. ಅದನ್ನು ನಾವು ನಡೆಸುವಾಗ, ಅದರಲ್ಲಿ ನಾವು ನಂಬಿಗಸ್ತರಾಗಿರುವಾಗ ಕರ್ತನು ನಮ್ಮನ್ನು ಆಶೀರ್ವಾದ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅಲ್ಲೇಲೂಯಾ. ಅದರಿಂದ ಇವತ್ತು ಈ ವಾಕ್ಯವನ್ನು ನಾವು ಧ್ಯಾನ ಮಾಡೋ ಈ ಸಂದರ್ಭದಲ್ಲಿ ನೀವು ಯಾವ ಥರ ಇದ್ದೀರಾ ಅನ್ನೋದನ್ನು ಯೋಚನೆ ಮಾಡಿ. ನೀವು ದೇವರ ವಾಕ್ಯವನ್ನು ಓದ್ತಾ ಇದ್ದೀರಾ ಅಥವಾ ಓದ್ತಾ ಇಲ್ವಾ ಯೋಚನೆ ಮಾಡಿ. ಯೇಸು ಕ್ರಿಸ್ತನು ಹೇಳಿದ ಮಾತು, ಮನುಷ್ಯ ಕೇವಲ ರೊಟ್ಟಿಯಿಂದ ಮಾತ್ರ ಬದುಕುವುದಿಲ್ಲ, ದೇವರ ಬಾಯಿಂದ ಬರುವಂಥ ಒಂದೊಂದು ಮಾತಿನಿಂದಲೂ ಬದುಕುವನೆಂಬುದಾಗಿ. ನೀವು ವಾಕ್ಯವನ್ನು ಓದೋದ್ರಿಂದ ಆ ಒಂದೊಂದು ವಾಕ್ಯದಿಂದ ನೀವು ಬದುಕ್ತೀರಾ, ಆ ಒಂದೊಂದು ಮಾತಿನಿಂದ ನೀವು ಬದುಕ್ತೀರಾ.
ದೇವರ ವಾಕ್ಯ ಹೇಳುತ್ತೆ, ಯಾವನು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಅದನ್ನೇ ಹಗಲಿರುಳು ಧ್ಯಾನಿಸುತ್ತಿರುವನು ಅವನು ಎಷ್ಟೋ ಧನ್ಯನು ಎಂಬುದಾಗಿ. ಅಲ್ಲೇಲೂಯಾ. ಅವನು ಎಷ್ಟೋ ಧನ್ಯನು, ಅವನು ಎಷ್ಟೋ ಧನ್ಯನು. ಯಾರು? ಯಾವನು ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವನಾಗಿ ಹಗಲಿರುಳು ಅದನ್ನೇ ಧ್ಯಾನಿಸುತ್ತಿರುವನು ಅವನು ಎಷ್ಟೋ ಧನ್ಯನು. ನೀವು ಎಷ್ಟೋ ಧನ್ಯರು. ಯಾವತ್ತು ಹಗಲಿರುಳು ದೇವರ ವಾಕ್ಯದಲ್ಲಿ ಆನಂದಪಟ್ಟು ಅದನ್ನ ಧ್ಯಾನ ಮಾಡುವಾಗ. ಯಾವ ರೀತಿಯಾಗಿದ್ದೀರಾ ಒಂದು ಕ್ಷಣ ಯೋಚನೆ ಮಾಡಿ. ನಾವೆಲ್ಲ ಎದ್ದು ನಿಂತು ಕಣ್ಣುಗಳನ್ನು ಮುಚ್ಚಿ ದೇವರನ್ನು ನೋಡಿ ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯವನ್ನು ಓದುವುದರಲ್ಲಿ ನಂಬಿಗಸ್ತರಾಗಿರೋಣ. ಹೆಚ್ಚಾಗಿ ದೇವರ ವಾಕ್ಯವನ್ನು ನಾವು ಓದೋಣ. ದೇವರು ನಮ್ಮ ಬಳಿಯಲ್ಲಿ ಮಾತನಾಡುವಂಥದ್ದನ್ನು ನಾವು ಕೇಳಬಹುದು. ಅನೇಕ ಸಮಯ ದೇವರು ನಮ್ಮ ಬಳಿಯಲ್ಲಿ ಮಾತನಾಡಲಿ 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 ಎಂಬುದಾಗಿ ನಾವು ನಿರೀಕ್ಷೆ ಮಾಡ್ತೇವೆ. ಆದರೆ ದೇವರು ಮಾತನಾಡುವುದಕ್ಕೆ ಇಷ್ಟಪಡ್ತಾ ಇದ್ದಾರೆ, ನಾವೇ ಅವರ ಮಾತಿಗೆ ಕಿವಿಗೊಡೋದಿಲ್ಲ. ಆತನ ವಾಕ್ಯವನ್ನು ಆಸಕ್ತಿಯಿಂದ ಆನಂದದಿಂದ ನಾವು ಧ್ಯಾನ ಮಾಡುವುದಕ್ಕೆ ನಮ್ಮ ಒಪ್ಪಿಸಿಕೊಟ್ಟರೆ ದೇವರು ನಮ್ಮ ಬಳಿಯಲ್ಲಿ ಮಾತನಾಡುವುದನ್ನು ನಾವು ಕೇಳಬಹುದು. ಆತನ ವಾಕ್ಯದ ಮುಖಾಂತರವಾಗಿ ಕರ್ತನು ನಮ್ಮ ಸಂಗಡ ಮಾತನಾಡುತ್ತಾನೆ. ನನ್ನ ವಾಕ್ಯದ ಮುಖಾಂತರವಾಗಿ ನಾನು ನಿನ್ನ ಜೊತೆಯಲ್ಲಿ ಮಾತನಾಡುವುದಕ್ಕೆ ಇಷ್ಟವುಳ್ಳವನಾಗಿದ್ದೇನೆ ಎಂಬುದಾಗಿ ದೇವರು ಆಸಕ್ತಿಯಿಂದ ಎದುರು ನೋಡ್ತಾ ಇದ್ದಾರೆ. ಆದರೆ ಅವರ ಸ್ವರವನ್ನು ಕೇಳಿಸಿಕೊಳ್ಳುವ ಹಾಗೆ ನಾವೇ ಅವರ ವೇದ ಪುಸ್ತಕವನ್ನು ತೆರೀತಾ ಇಲ್ಲ. ಆದರೆ ಅವರ ವೇದ ಪುಸ್ತಕವನ್ನು ತೆರೆಯದೆ ದೇವರ ಸ್ವರ ನಮಗೆ ಕೇಳಿಸಬೇಕೆಂಬುದಾಗಿ ಇಷ್ಟಪಡ್ತಾ ಇದ್ದೇವೆ. ಅವರ ಸ್ವರ ನಮಗೆ ಕೇಳಿಸದ ಹಾಗೆ ನಾವೇ ತಡೆ. ಆದರೆ ವೇದ ಪುಸ್ತಕವನ್ನು ತೆರೆಯಿರಿ, ಆತನ ವಾಕ್ಯಗಳಲ್ಲಿ ಆನಂದ ಪಡಿರಿ, ಅದನ್ನು ಓದಿರಿ, ಕರ್ತನು ನಿಮ್ಮ ಬಳಿಯಲ್ಲಿ ಮಾತನಾಡುವನು. ಅಲ್ಲೇಲೂಯಾ. ನಾವು ಕಣ್ಣುಗಳನ್ನು ಮುಚ್ಚಿ ದೇವರನ್ನು ನೋಡಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ತಂದೆಯೇ, ನಮಗೆ ನೀವು ಅನುಗ್ರಹಿಸಿದಂಥ ಈ ಮಧ್ಯಾಹ್ನದ ಸಮಯಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಿಮ್ಮ ವಾಕ್ಯವನ್ನು ನಾವು ಧ್ಯಾನ ಮಾಡಿದೇವಲ್ಲ, ನಾವು ನಂಬಿಗಸ್ತರಾಗಿರುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ. ಯಾವ ಕಾರ್ಯಗಳಲ್ಲಿ ನಾವು ನಂಬಿಗಸ್ತರಾಗಿರಬೇಕೆಂದು ನಿಮ್ಮ ವಾಕ್ಯವನ್ನು ನಾವು ಧ್ಯಾನ ಮಾಡುವುದರಲ್ಲಿ ನಂಬಿಗಸ್ತರಾಗಿರಬೇಕೆಂಬುದಾಗಿ ನಾವು ಧ್ಯಾನ ಮಾಡಿದ್ದೇವಲ್ಲ. ಕರ್ತನೇ, ನಿಮ್ಮ ವಾಕ್ಯದಲ್ಲಿ ಆನಂದಿಸುವುದನ್ನು ನಮಗೆ ಕಲಿಸಿರಿ. ನಿಮ್ಮ ವಾಕ್ಯವನ್ನು ಹಗಲಿರುಳು ಧ್ಯಾನಿಸುವುದನ್ನು ಕಲಿಸಿರಿ. ನಿಮ್ಮ ವಾಕ್ಯವೇ ತಂದೆ ನಮ್ಮ ಆಶೆಯಾಗಲಿ, ನಿಮ್ಮ ವಾಕ್ಯವೇ ನಮ್ಮ ದಾಹವಾಗಲಿ, ನಿಮ್ಮ ವಾಕ್ಯವು ತಂದೆಯೇ ನಮ್ಮ ದಾರಿಗೆ ಬೆಳಕಾಗಲಿ, ನಿಮ್ಮ ವಾಕ್ಯವು ತಂದೆಯೇ ನಮಗೆ ಜೀವವಾಗಲಿ, ನಿಮ್ಮ ವಾಕ್ಯವೇ ನಮಗೆ ತಂದೆಯೇ ಜೀವ ಮನ್ನವಾಗಲಿ, ನಿಮ್ಮ ವಾಕ್ಯವು ತಂದೆಯೇ ನಮ್ಮನ್ನು ಬದುಕಿಸಲಿ, ನಿಮ್ಮ ವಾಕ್ಯವೇ ನಮ್ಮ ಬಯಕೆಯಾಗಲಿ, ನಿಮ್ಮ ವಾಕ್ಯವೇ ನಮ್ಮ ಆಹಾರವಾಗಲಿ. ತಂದೆಯೇ, ನಿಮ್ಮ ವಾಕ್ಯಗಳನ್ನು ಹಗಲಿರುಳು ಧ್ಯಾನಿಸುವುದರಲ್ಲಿ ನಾವು ಗಮನವಾಗಿರುವಂತೆ ನಮಗೆ ಸಹಾಯವನ್ನು ಮಾಡಿರಿ ಎಂಬುದಾಗಿ ಪ್ರಾರ್ಥಿಸುತ್ತೇನೆ. ತಂದೆಯೇ, ನಿಮ್ಮ ವಾಕ್ಯಗಳನ್ನು ಹೆಚ್ಚಾಗಿ ನಾವು ಓದುವುದರಲ್ಲಿ ನಾವು ಗಮನವಾಗಿರುವಂತೆ ನಮಗೆ ಸಹಾಯವನ್ನು ಮಾಡಬೇಕೆಂದು ಪ್ರಾರ್ಥಿಸುತ್ತೇವೆ. ನಿಮ್ಮ ವಾಕ್ಯವನ್ನು ಓದುವುದರಲ್ಲಿ ನಾವು ನಂಬಿಗಸ್ತರಾಗಿರುವಂತೆ ನಮಗೆ ಸಹಾಯವನ್ನು ಮಾಡಿರಿ ಎಂಬುದಾಗಿ ಪ್ರಾರ್ಥಿಸುತ್ತೇವೆ. ಇದುವರೆಗೂ ತಂದೆಯೇ, ನಿಮ್ಮ ವಾಕ್ಯಗಳನ್ನು ಅಲಕ್ಷ್ಯ ಮಾಡಿ ನಿಮ್ಮ ವಾಕ್ಯಗಳನ್ನು ಧ್ಯಾನ ಮಾಡದೆ ಸಮಯವನ್ನು ಕಳೆದ ನಮ್ಮನ್ನು ಕ್ಷಮಿಸಿರಿ ತಂದೆಯೇ. ಆದರೆ ಹೆಚ್ಚಾಗಿ ನಿಮ್ಮ ವಾಕ್ಯಗಳನ್ನು ಓದುವಂತೆ ನಮ್ಮನ್ನು ಒಪ್ಪಿಸಿಕೊಡಲು ಸಹಾಯವನ್ನು ಮಾಡಿರಿ. ಕರ್ತನ ಸ್ವರವನ್ನು ನಾವು ಕೇಳುವುದಕ್ಕೆ ಯಾವುದೇ ಅವಕಾಶವಾಗುತ್ತದೆ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡುತ್ತಿದ್ದೇವೆ ಪರಲೋಕದ ನಮ್ಮ ತಂದೆಯೇ, ಆಮೇನ್, ಆಮೇನ್.